ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯುನೈಟೆಡ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, Karnataka ಅಂದ್ರೆ ದಾಸ, ಶರಣ, ಸಂತ, ಸೂಫಿಗಳ ನಾಡು, ಹಲವು ಜಾತಿ ಧರ್ಮಗಳ ನೆಲೆವೀಡು. ಶರಣ ಚಳುವಳಿಯ ಮೂಲಕ ಅನುಭವ ಮಂಟಪದ ಪರಿಕಲ್ಪನೆಯಡಿಯಲ್ಲಿ ಸರ್ವ ಜನರನ್ನ ಒಳಗೊಂಡು ಜಾತಿ ತಾರತಮ್ಯಗಳಿಲ್ಲದೆ ಸಮಾನತೆಯ ದಾಸೋಹ ಉಣಬಡಿಸಿದ ನೆಲ ನಮ್ಮದು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ನೀವು, ನಿಮ್ಮ ಕುಲದ ನೆಲೆಯನ್ನ ಏನಾದರೂ ಬಲ್ಲಿರಾ ಎಂದು ಜಾತಿ ಕಟ್ಟಲೆಗಳನ್ನ ಕುಟ್ಟಿ ಕೆಡವುವಂತಹ ಕೆಂಡದಂತಹ ಮಾತುಗಳನ್ನ ಕೀರ್ತನೆಗಳಲ್ಲಿ ಕುಟುಕಿದವರು ನಮ್ಮ ಕನಕದಾಸರು. ಸಂತ ಶಿಶುನಾಳ ಶರೀಫರು, ಮಹಾಕವಿ ಕುವೆಂಪು, ಹೀಗೆ ಅನೇಕ ಮಹನೀಯರು ಶಾಂತಿ, ಸಹಬಾಳ್ವೆ, ಸೌಹಾರ್ದ ಚಿಂತನೆಗಳನ್ನ ಈ ನೆಲದಲ್ಲಿ ಬಿತ್ತಿ ಹೋಗಿದ್ದಾರೆ. ಇಂತಹ ಘನ ಪರಂಪರೆ ಇರುವ ಕನ್ನಡ ನಾಡಿನಲ್ಲಿ ಶಾಂತಿ, ಸಹಬಾಳ್ವೆ, ಸೌಹಾರ್ದತೆಗೆ ಧಕ್ಕೆ ಬರ್ತಾ ಇದೆ ಏನೋ ಅನ್ನುವ ಆತಂಕ ಶುರುವಾಗಿದೆ. ಹೌದು, Karnataka ಹಲವು ಕೋಮು ಆಧಾರಿತ ಕೊಲೆ, ಗಲಭೆ, ಜಾತಿ ತಾರತಮ್ಯ, ಕೋಮು ದಳ್ಳುರಿಯಿಂದ ನಲುಗಲು ಶುರುವಾಗಿದೆ. ಈ ಕೋಮು ದಳ್ಳುರಿಗೆ ಕಾರಣವಾಗಿರುವ ರಾಜಕಾರಣಿಗಳು, ಮತಾಂಧರು, ಜಾತಿ ಧರ್ಮಗಳ ಲಂಪಟರ ಕೊಡುಗೆ ಅಪಾರ. ಹೀಗಾಗಿ ಜಾತೀಯತೆ, ಮತಾಂಧತೆ ಜನರ ಮನಸ್ಸಲ್ಲಿ ಮತ್ತಷ್ಟು ಆಳವಾಗಿ ಬೇರೂರ್ತಾ ಇದೆ. ಇದರ ಪರಿಣಾಮವಾಗಿ ಜಾತಿ ಆಧಾರಿತ ಗಲಭೆ, ಯುವಕ ಯುವತಿಯರು ಜಾತಿ ಎಲ್ಲೆಗಳನ್ನ ಮೀರಿ ಪ್ರೀತಿಸಿ ಬದುಕ ಬಯಸಿದರೆ ಅವರನ್ನ ದೂರ ಮಾಡುವ, ಪ್ರೇಮಿಗಳನ್ನು ಹಾಗೂ ಅವರ ಕುಟುಂಬದವರನ್ನ ಹಿಂಸಿಸುವ ಕೃತ್ಯಗಳು ನಡೆಯುತ್ತಲೇ ಇರುತ್ತವೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ತಮ್ಮ ಶರಣ ತಂಡದೊಂದಿಗೆ ಜಾತಿ ವಿನಾಶಕ್ಕೆ ಮುನ್ನಡಿ ಬರೆಯುವ ಸಲುವಾಗಿ ಸಮಗಾರ ಹರಳಯ್ಯ ಅವರ ಮಗ ಶೀಲವಂತನ ಜೊತೆಗೆ ಬ್ರಾಹ್ಮಣ ಸಮುದಾಯದ ಮಧುವರಸರ ಮಗಳು ಲಾವಣ್ಯರ ಮದುವೆ ಮಾಡಿಸಿದ್ದರು. ಈ ವರ್ಣಸಂಕರದ ಅಂತರ್ಜಾತಿ ಮದುವೆಯಿಂದ ಕುಪಿತಗೊಂಡ ಜಾತಿಗೇಡಿಗಳು, ಮತಾಂಧರು ಕಲ್ಯಾಣದಲ್ಲಿ ರೊಚ್ಚಿಗೆದ್ದು ದೊಂಬಿ ಗಲಭೆ ಎಬ್ಬಿಸಿ ಸಮಾನತೆಯ ಆಶಯಕ್ಕೆ ಕೊಡಲಿ ಪೆಟ್ಟು ಕೊಟ್ಟರು.
ಇದೀಗ ಈ ಮತಾಂಧತೆಯ ಕಾವು ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಕಡಿಮೆ ಆಗಿಲ್ಲ ಎನ್ನುವುದಕ್ಕೆ ಬೆಳಗಾವಿ ಜಿಲ್ಲೆಯ ವಂಟಮುರಿ ಪ್ರಕರಣ ಸಾಕ್ಷಿಯಾಗಿದೆ. ವ್ಯವಸ್ಥೆ ಇನ್ನು ಅಸಮಾನತೆ, ಮತಾಂಧದ ಕೂಪದಲ್ಲಿ ಬಿದ್ದು ಒದ್ದಾಡುತ್ತಿದೆ ಎನ್ನುವುದನ್ನ ಈ ಪ್ರಕರಣ ಪ್ರತಿಬಿಂಬಿಸುತ್ತಿದೆ. ಬೆಳಗಾವಿ ಜಿಲ್ಲೆ ವಂಟಮುರಿ ಗ್ರಾಮದಲ್ಲಿ ದೊಂಡಪ್ಪ ಮತ್ತು ಪ್ರಿಯಾಂಕಾ ಪರಸ್ಪರ ಪ್ರೀತಿಸ್ತಾ ಇದ್ರು. ಇವರಿಬ್ಬರದು ಒಂದೇ ಸಮುದಾಯವಾಗಿದ್ದರೂ ಕೂಡ ಮದುವೆಗೆ ಪೋಷಕರ ವಿರೋಧವಿತ್ತು. ಹೀಗಾಗಿ ಯುವತಿಯ ಪೋಷಕರು ಹುಕ್ಕೇರಿ ಮೂಲದ ಯುವಕರೊಂದಿಗೆ ಡಿಸೆಂಬರ್ ಹನ್ನೊಂದು ಭಾನುವಾರ ನಿಶ್ಚಿತಾರ್ಥ ನಿಗದಿ ಮಾಡಿದರು. ಇದರಿಂದ ನೊಂದ ಪ್ರೇಮಿಗಳಿಬ್ಬರು ಭಾನುವಾರ ರಾತ್ರಿಯೇ ಮನೆ ತೊರೆದು ಹೋಗಿದ್ದರು. ಈ ಘಟನೆಯಿಂದ ರೊಚ್ಚಿಗೆದ್ದ ಯುವತಿಯ ಪೋಷಕರು ಯುವಕ ದುಂಡಪ್ಪನ ಮನೆಗೆ ನುಗ್ಗಿ ಅವನ ತಾಯಿ ಕಮಲಮ್ಮ ಅವರನ್ನ ಹಿಗ್ಗ ಮುಗ್ಗ ಥಳಿಸಿದ್ದಾರೆ. ಇಷ್ಟೇ ಅಲ್ಲದೆ ಮಹಿಳೆಯನ್ನ ಬೆತ್ತಲುಗೊಳಿಸಿ ಕಂಬಕ್ಕೆ ಕಟ್ಟಿ ಪೈಶಾಚಿಕತೆ ಮೆರೆದಿದ್ದಾರೆ.
ಕಂಬ ಕಟ್ಟಿ ಹಾಕಿರಿ ಸರ. ಇದನ್ನ ಮಾಡಿ ಕಿಸಿಂದ ಹೆಣ್ಮಕ್ಳನ್ನ ಇದನ್ನ ಮಾಡಿದಾರ ನಮ್ಮ ಹೆಣ್ಮಕ್ಳನ್ನ ಸರ. ಇದು ಯಾವ್ದು ನ್ಯಾಯ ರೀ ಸರ? ಹೆಣ್ಣಿಗೆ ಒಂದು ಇದು ಇಲ್ದಲ್ಕಂದ್ರೆ ಇದು ಯಾವ ನ್ಯಾಯ? ಈ ಇದನ್ನ ಇಂಥ ದೌರ್ಜನ್ಯ ಮಾಡಕ್ ಯಾರು ಇದಕ್ಕೆ ಅಧಿಕಾರ ಕೊಟ್ಟಿದಾರ ಅವ್ರು ಸರ? ಏನೋ ಒಂದು ಇದಿದ್ರು ನಮ್ಗೆ ಯಾವ ಇದ್ರೊಳಗೆ ಪ್ರೇಮಿಗಳು ಓಡಿ ಹೋಗೋದಿಲ್ರಿ, ಏನ್ ಮಾಡೋದಿಲ್ರಿ. ಏನೋ ಒಂದು ಕರೆಸಿ ಪೊಲಿಟಿಷನ್ ಇದನ್ನ ಮಾಡಿ ನಮಗೆ ಇದ ಇದನ್ನ ಮಾಡ್ಬೇಕಾಗಿತ್ತು ಸರ್. ಅವ್ರು ಹೆಣ್ಮಗಳನ್ನ ಅಪಹರಣ ಮಾಡಿ ಕಿಸಿಂದ ಇದನ್ನ ಮಾನಕ್ಕೆ ಇದನ್ನ ಮಾಡಿದಾರ ಸರ್. ನಮಗೆ ಇದಕ್ಕೆ ನ್ಯಾಯ ಬೇಕ್ರಿ. ಇವ್ರು ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕ್ರಿ ಸರ.
ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿಗೊಳಿಸಿ ಅಟ್ಟಹಾಸ ಮೆರೆದಿದ್ದಾರೆ. ದುರುಳರ ಥಳಿತದಿಂದ ಹಲ್ಲೆಗೊಳಗಾದ ಕಮಲಮ್ಮ ತನ್ನನ್ನ ಬಿಟ್ಟು ಬಿಡಿ ಎಂದು ಪರಿಪರಿಯಾಗಿ ಬೇಡಿಕೊಂಡರೂ ಕರುಣೆ ತೋರದ ನಿರ್ದಯಿಗಳು ಕ್ರೂರತೆ ಮೆರೆದಿದ್ದಾರೆ. ಸಂತ್ರಸ್ತೆ ಕಮಲಮ್ಮ ಅವರನ್ನ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಪೊಲೀಸ್ ಆಯುಕ್ತ ಎನ್ಎಸ್ ಸಿದ್ದರಾಮಪ್ಪ ಹಾಗೂ ಡಿಸಿಪಿ ರೋಹನ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಾನೂನು ಕೈಗೆತ್ತಿಕೊಂಡು ದುಷ್ಟತನ, ದುರುಳತನ ಮೆರೆದಿರುವ ಒಂಬತ್ತು ಜನರ ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ವಿಚಾರಣೆ ಮುಂದುವರೆಸಿದ್ದಾರೆ. ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತೆ ಮಾಡಿರುವ ಈ ಪ್ರಕರಣದ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ನೀಡಿದ್ದು, ಈ ಪ್ರಕರಣ ಖಂಡನೀಯ, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಸೂಚಿಸಿದ್ದೇನೆ ಎಂದು ತಿಳಿಸಿದ್ದಾರೆ.
ಅಫೆನ್ಸ್ ಯಾರು ಮಾಡಿರ್ತಾರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮ.
ಇನ್ನು ಈ ಪ್ರಕರಣದ ಕುರಿತು ಬೆಳಗಾವಿ ಅಧಿವೇಶನದಲ್ಲಿಯೂ ಬಿಸಿ ಬಿಸಿ ಚರ್ಚೆಯಾಗಿದ್ದು, ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು, ಸಂತ್ರಸ್ತ ಕುಟುಂಬಕ್ಕೆ ಹಾಗೂ ಪ್ರೇಮಿಗಳಿಗೆ ಸೂಕ್ತ ರಕ್ಷಣೆ ನೀಡುವ ಭರವಸೆ ನೀಡಿದ್ದಾರೆ.
ಆ ಹುಡುಗರಿಬ್ಬರನ್ನು ಕೂಡ ಪತ್ತೆ ಹಚ್ಚತಕ್ಕಂಥ ಕೆಲಸ ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ಪೊಲೀಸ್ನವರು ಈಗ ಟ್ರ್ಯಾಕ್ ಮಾಡ್ತಾ ಇದ್ದಾರೆ.
ಹೈಕೋರ್ಟ್ ಕೂಡ ಈ ಘಟನೆ ಕುರಿತು ಕಳವಳ ವ್ಯಕ್ತಪಡಿಸಿದ್ದು, ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ. ಇದಲ್ಲದೆ ಈ ಪ್ರಕರಣದ ಕುರಿತು ಟಿವಿ ಮಾಧ್ಯಮಗಳ ಅಸೂಕ್ಷ್ಮತೆಯ ವರದಿ ಬಗೆಗೂ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಪ್ರಿಯ ವೀಕ್ಷಕರೇ, ಇಂಥ ಅಮಾನವೀಯ ಘಟನೆಗಳನ್ನ ನೋಡಿದಾಗ ನಾವು ಎಂಥ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ ಅನ್ನುವಂತಹ ಆತಂಕ ಶುರುವಾಗ್ತಾ ಇದೆ. ಇನ್ನಾದರೂ ಇಂಥ ಅಮಾನವೀಯ ಘಟನೆಗಳು ಮರುಕಳಿಸದೆ, ಪ್ರೇಮಿಗಳ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗದೆ ಅವರ ಆಯ್ಕೆಯ ಬದುಕನ್ನು ಆರಿಸಿಕೊಳ್ಳುವಂತಾಗಲಿ ಎಂದು ಆಶಿಸುತ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.